ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳಪ್ಪ, ಪಿ ಎಂ ವಿಶ್ವಕರ್ಮಕ್ಕೆ ಯಾರ್ಯಾರೆಲ್ಲ ಆನ್ಲೈನಲ್ಲಿ ಅರ್ಜಿ ಹಾಕಿದ್ದಾರೆ ಅಂದರೆ, ಇದು ಸ್ನೇಹಿತರೆ ಸುಮಾರು ಭಾಳಷ್ಟು ಜನ ಒಂದು ಪಿ ಎಂ ವಿಶ್ವಕರ್ಮಕ್ಕೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಕಿಟ್ಗಳು ಪೋಸ್ಟ್ ಪೋಸ್ಟ್ ಆಫೀಸ್ ಮುಖಾಂತರ ಬರ್ತಾ ಇದ್ದಾವೆ. ಹೇಳಿದ್ದೇನೆ ಯಾವ ರೀತಿಯಲ್ಲಿ ಟೂಲ್ ಕಿಟ್ ಬರುತ್ತೆ, ಯಾವ ರೀತಿಯಲ್ಲಿ ನಿಮಗೆ ಹದಿನೈದು ಸಾವಿರ ರೂಪಾಯಿ ಅಮೌಂಟ್ ಬರುತ್ತಾನ ಅಥವಾ ಟೂಲ್ ಕಿಟ್ ಬರುತ್ತೇನಾ ಅಂತ ಅದ್ರ ಬಗ್ಗೆ ಸಂಪೂರ್ಣ ಎಲ್ಲ ವೀಡಿಯೋಗಳನ್ನು ನಾನು ಇಲ್ಲಿವರೆಗೆ ಮಾಡಿದ್ದೇನೆ ಸ್ನೇಹಿತರೆ. ಇನ್ನು ಯಾರು ನೋಡಿಲ್ಲ ಅನ್ನೋರು ಕೂಡ ನನ್ನ ಒಂದು ಚಾನಲ್ನಲ್ಲಿ ಇದ್ದಾವೆ, ನೋಡಿ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಷಯ ಏನಪ್ಪ ಅಂದರೆ, ಪಿ ಎಂ ವಿಶ್ವಕರ್ಮಕ್ಕೆ ಆನ್ಲೈನ್ ಅರ್ಜಿ ಸಲ್ಲಿಸಿದವರಿಗೆ ಪೋಸ್ಟ್ ಆಫೀಸ್ ಮುಖಾಂತರ ನಾನು ಪ್ರೊಸೆಸ್ ತಿಳಿಸಿ ಸ್ನೇಹಿತರೆ. ಪೋಸ್ಟ್ ಆಫೀಸ್ ಮುಖಾಂತರ ಕಿಟ್ಗಳು ಹೆಂಗೆ ಬರ್ತವೆ, ಕಿಟ್ನಲ್ಲಿ ಏನಿರುತ್ತೆ, ಎಲ್ಲ ಒಂದು ಕಂಪ್ಲೀಟ್ ಸ್ಟೋರಿಯನ್ನು ಈ ವಿಡಿಯೋದಲ್ಲಿ ಇರುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಹೇಗಿತ್ತು ಪಿ ಎಮ್ ವಿಶ್ವಕರ್ಮದ ಟೂಲ್ ಕಿಟ್? ಎಲ್ಲ ಸಾಮಗ್ರಿಗಳನ್ನು ಒಳಗೊಂಡಿರ್ತಾರೆ ಸ್ನೇಹಿತರೆ. ಈಗ ಮೊದಲು ಏನೋ ಒಂದು ಕ್ವಶನ್ ಕೇಳಿದ್ರಪ್ಪ ಅಂದರೆ ಹದಿನೈದು ಸಾವಿರ ರೂಪಾಯಿ ಕ್ಯಾಶೇ ಬರುತ್ತಾ ಅಂತಂತ ಹೇಳಿದರು ಸ್ನೇಹಿತರೆ. ಸೊ ಅದ್ರ ಬದಲಾಗಿ ಈಗ ಎಲ್ಲರಿಗೂ ಪೋಸ್ಟ ಪೋಸ್ಟ್ ಆಫೀಸ್ ಮುಖಾಂತರನ ಕೂಡ ಒಂದು ಕಿಟ್ ಬರ್ತಾ ಇದೆ. ಯಾವ ರೀತಿ ಅಂತ ಫುಲ್ ಪ್ರೊಸೆಸನ್ನು ನಾವು ವಿಡಿಯೋ ಮಾಡಿ ನಿಮ್ಗೆ ತಿಳಿಸಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನಿಮಗೆ ಯಾರಿಗೆಲ್ಲ ಒಂದು ಟೂಲ್ ಕಿಟ್ ಬಂದಿದೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಎಸ್ ಅಂತ ಟೈಪ್ ಮಾಡಿ. ಇನ್ನೂವರೆಗೂ ತಮಗೆ ಟೂಲ್ ಕಿಟ್ ಬಂದಿಲ್ಲ ಅನ್ನೋರು ನೋ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.